ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ನಿಶ್ಮಿತಾ. ಇವತ್ತಿನ ಹೊಸದಾದ ಕಥೆಯ ಮೂಲಕ ವಿಡಿಯೋನ ಶುರು ಮಾಡ್ಕೊಳ್ಳೋಣ ಬನ್ನಿ. ಕಥೆಯ ಟೈಟಲ್ ನಾಲ್ಕು ಸ್ನೇಹಿತರು. ಸಾಮಾನ್ಯವಾಗಿ ಒಂದೇ ಜಾತಿಯ ಪ್ರಾಣಿಗಳು ಸ್ನೇಹಿತರಾಗಿರುತ್ತಾರೆ. ಆದರೆ ಕೆಲವೊಂದು ಬಾರಿ ಬೇರೆ ಬೇರೆ ಪ್ರಾಣಿಗಳು ಕೂಡ ಆತ್ಮೀಯ ಸ್ನೇಹಿತರಾಗಿರುತ್ತಾರೆ. ಒಂದು ಜಿಂಕೆ, ಒಂದು ಆಮೆ, ಒಂದು ಮೊಲ ಮತ್ತು ಒಂದು ಕಾಗೆಯು ಆತ್ಮೀಯ ಸ್ನೇಹಿತರಾಗಿರುತ್ತಾರೆ. ಅವು ಬಹಳಷ್ಟು ವಸ್ತುಗಳನ್ನು ತಮ್ಮೊಳಗೆ ಹಂಚಿಕೊಳ್ಳುತ್ತಿದ್ದವು. ಅವು ಸಂತೋಷವಾಗಿ ಜೀವಿಸುತ್ತಿದ್ದವು. ಈಗ ಪ್ರತಿಯೊಬ್ಬರ ಬಾಳಿನಲ್ಲಿ ತಿರುವೊಂದು ಬಂದಿತು. ಒಬ್ಬ ಬೇಟೆಗಾರನು ಒಂದು ಆಮೆಯನ್ನು ಹಿಡಿದನು. ಅವನು ಆಮೆಯನ್ನು ತೆಗೆದುಕೊಂಡು ಹೋಗುತ್ತಿದ್ದಾಗ ಉಳಿದ ಸ್ನೇಹಿತರೆಲ್ಲರೂ ಸೇರಿ ತಮ್ಮ ಸ್ನೇಹಿತನನ್ನು ಉಳಿಸಲು ಒಂದು ಉಪಾಯ ಹೂಡಿದವು. ಕಾಗೆಯು ಜೋರಾಗಿ ಕೌ ಕೌ ಎಂದು ಕೂಗಿತು. ಬೇಟೆಗಾರನು ಕಾಗೆಯು ಕೂಗಿದ ದಿಕ್ಕಿನಲ್ಲಿ ತಿರುಗಿ ನೋಡಿದ. ಅಲ್ಲಿ ಒಂದು ಸುಂದರವಾದ ಜಿಂಕೆ ನರ್ತಿಸುವುದನ್ನು ನೋಡಿದ. ಆತ ಜಿಂಕೆಯನ್ನು ಹಿಡಿಯಲು ಕಾತುರನಾದನು. ತನ್ನ ಕೈಯಲ್ಲಿ ಹಿಡಿದಿದ್ದ ಆಮೆಯನ್ನು ಕೆಳಗಿಳಿಸಿ ಜಿಂಕೆಯನ್ನು ಹಿಡಿಯಲು ಬಿಲ್ಲು ಬಾಣವನ್ನು ತೆಗೆದು ಗುರಿಯಿಟ್ಟನು. ಆತ ಆಮೆಯನ್ನು ಕೆಳಗಿಳಿಸುತ್ತಲೇ ಇಲಿಯು ಸನ್ನೆ ಮಾಡಿತು. ಆಮೆಯು ತನಗೆ ಸಾಧ್ಯವಾದಷ್ಟು ಬೇಗ ತೆ ತೆವಳಿ ಹತ್ತಿರವಿದ್ದ ಕೊಳಕ್ಕೆ ಜಾರಿಕೊಂಡು ಹೋಯಿತು. ಬೇಟೆಗಾರನು ಜಿಂಕೆಗೆ ಗುರಿ ಇಡುವಷ್ಟರಲ್ಲಿ ಅದು ಆ ಸ್ಥಳದಿಂದ ಓಡಿಹೋಯಿತು. ಹಾಗಾಗಿ ಇಬ್ಬರು ಸ್ನೇಹಿತರು ಕೂಡ ಸುರಕ್ಷಿತವಾಗಿ ಓಡಿದರು. ನಿರಾಸೆ ನಿರಾಸೆ ಹೊಂದಿದ ಬೇಟೆಗಾರನು ಏನಾದರೂ ಮಾಡಿ ಜಿಂಕೆಯನ್ನು ಹಿಡಿಯಬೇಕೆಂದುಕೊಂಡ. ಈಗ ಜಿಂಕೆ ಓಡಾಟವನ್ನು ತಿಳಿದ ಬೇಟೆ ಬೇಟೆಗಾರನು ಅದನ್ನು ಹಿಡಿಯಲು ಬಲೆಯನ್ನು ಹಾಕಿದ. ಜಿಂಕೆಯು ಆಹಾರವನ್ನು ಹುಡುಕಿಕೊಂಡು ಬಂದಾಗ ಬಲೆಯಲ್ಲಿ ಹಾಕಿ ಸಿಕ್ಕಿಕೊಂಡ ಕಾಗೆಯು ಜಿಂಕೆಯ ಅಸಹಾಯಕ ಸ್ಥಿತಿಯನ್ನು ಕಂಡಿತು. ಅದು ಇಲಿ ಮತ್ತು ಆಮೆಯನ್ನು ಸಹಾಯಕ್ಕಾಗಿ ಕರೆಯಿತು. ಇಲಿಯು ಬಲೆಯನ್ನು ಕತ್ತರಿಸಲು ಪ್ರಾರಂಭಿಸಿತು. ಆಮೆಯು ಬೇಟೆಗಾರನನ್ನು ನಡೆದ ಹಾದಿಯಲ್ಲೇ ನಡೆದು ಅವನ ಏಕಾಗ್ರತೆಯನ್ನು ಹಾಳು ಮಾಡಿತು. ಕಾಗೆಯು ಎಚ್ಚರಿಕೆಯಿಂದ ಗಮನಿಸಿತು. ಇಲಿಯು ಬೇಗನೆ ಬಲೆಯನ್ನು ಕಡಿಯಿತು ಮತ್ತು ಜಿಂಕೆ ಬಿಡುಗಡೆಗೊಂಡಿತು. ನಾಲ್ಕು ಜನ ಸ್ನೇಹಿತರು ಸಂತೋಷದಿಂದ ಹೊರಟರು. ಈ ಕಥೆಯ ನೀತಿ ಹೀಗಿದೆ: ಆಪತ್ತಿಗಾದವನೇ ಗೆಳೆಯ. ಈ ಕಥೆಯನ್ನು ಇಲ್ಲಿಗೆ ಮುಗಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಹೊಸದಾದ ಕಥೆಯೊಂದಿಗೆ ಬರುತ್ತೇನೆ. ಬಾಯ್.